ಹಲೋ ಫ್ರೆಂಡ್ಸ್, ಎಲ್ರಿಗೂ A R education ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರ ಮೂಲಕ ಸದಾ ನೋಟಿಫೈ ಆಗಿರಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ video G F G C ಕಾಲೇಜುಗಳಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ವಿಡಿಯೋ ಆಗಿರುತ್ತೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ G F G C G F G ಸಿಯಲ್ಲಿ ಗೆಸ್ಟ್ ಲೆಕ್ಚರ್ಗಳಿಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಬನ್ನಿ, ಇದರ ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ಕೊನೆಯ ದಿನಾಂಕ ಯಾವುದು ಮತ್ತು ಕಾರ್ಯಭಾರವನ್ನು ಯಾವಾಗ ಪ್ರಕಟಣೆ ಮಾಡ್ತಾರೆ, ಕೌನ್ಸಿಲಿಂಗ್ ಯಾವಾಗಿದೆ ಅಂತ ನೋಡೋಣ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಮೂರು ಜನವರಿ ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಇವತ್ತೇ ಪ್ರಾರಂಭ ಆಗಿದೆ ಫ್ರೆಂಡ್ಸ್. ಅದಾದ ನಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಕೇವಲ ಐದು ದಿವಸ ಮಾತ್ರ ಕಾಲಾವಕಾಶವನ್ನು ನೀಡಿದ್ದಾರೆ. ಅದಾದ ನಂತರ ತಾತ್ಕಾಲಿಕ ಮೆರಿಟ್ ಪಟ್ಟಿಯನ್ನು ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟ ಮಾಡ್ತಾರೆ. ಅದಾದ ನಂತರ ಒಂದು ವೇಳೆ ಅದರಲ್ಲಿ ಆ ಮೆರಿಟ್ ಲಿಸ್ಟಲ್ಲಿ ಏನಾದರೂ ನಾವು ಎಡಿಟ್ ಮಾಡೋದು ಇದ್ದರೆ ಅದನ್ನು ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾಲಾವಕಾಶವನ್ನು ನೀಡಿದ್ದಾರೆ. ಅದಾದ ನಂತರ ತಾತ್ಕಾಲಿಕ ಕಾರ್ಯಭಾರವನ್ನು ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಣೆ ಮಾಡ್ತಾರೆ. ಅದಾದ ನಂತರ ಇಪ್ಪತ್ತನೇ ತಾರೀಕು ಇಂಪಾರ್ಟೆಂಟ್ ಇದೆ ಇದು, ಇಪ್ಪತ್ತನೇ ತಾರೀಕು ಕೌನ್ಸಿಲಿಂಗ್ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ. ಸುಮಾರು ಒಂಬತ್ತು ದಿನಗಳ ಕಾಲ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೆಯುತ್ತೆ ಫ್ರೆಂಡ್ಸ್. ಅದಾದ ನಂತರ ಫೈನಲ್ ಆಗಿ ಅಭ್ಯರ್ಥಿಗಳ ಒಂದು ಮೆರಿಟ್ ಲಿಸ್ಟನ್ನು ಇದೇ ತಿಂಗಳ ಕೊನೆಯಲ್ಲಿ ಅಂದರೆ ಮೂವತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟ ಮಾಡಲಾಗುತ್ತೆ. ಫ್ರೆಂಡ್ಸ್, ಇದಕ್ಕೆ ಕ್ವಾಲಿಫಿಕೇಷನ್ ಏನಂತಂದರೆ ನೀವು kset, net ಅಥವಾ phd ಯನ್ನು ಕಂಪ್ಲೀಟ್ ಮಾಡಿರಬೇಕಾಗುತ್ತೆ. ಇತ್ತೀಚೆಗೆ ಹೈಕೋರ್ಟಲ್ಲಿ ಇದ್ರ ಬಗ್ಗೆ ಕೇಸ್ ನಡೀತಾ ಇತ್ತು. ಅಂದರೆ ಯಾರ್ಯಾರು ಯು ಜಿ ಸಿ ನಿಯಮಾವಳಿ ಪ್ರಕಾರ kset, net, phd ಯನ್ನು ಯಾರು ಹೊಂದಿರುತ್ತಾರೆ ಅವರು ಅಷ್ಟೇ ಗೆಸ್ಟ್ ಲೆಕ್ಚರಾಗಿ ಸೆಲೆಕ್ಟ್ ಮಾಡ್ಕೋಬೇಕು, ಉಳಿದವರನ್ನು ಕೈ ಬಿಡಲಾಗಿದೆ ಅಂತ. ಆದ್ದರಿಂದ ಈ ವರ್ಷ ಸುಮಾರು ಐದು ಸಾವಿರದ ಎಂಟುನೂರು ಜನರ guest faculty ಗೆ ಆಯ್ಕೆ ಆಗಿರುವುದಿಲ್ಲ. ನೀವು ನೋಡ್ತಿರ್ಬೋದು ಇದರಲ್ಲಿ ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾರೆ ಅಂತ. ನೀವು ಸ್ನಾತಕೋತ್ತರ ಪದವಿಯಲ್ಲಿ ಅಂದರೆ ಪಿ ಜಿಯಲ್ಲಿ ಪಡೆದಿರ್ತಕ್ಕಂತಹ ಅಂಕಗಳಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರೆ. ಅಂದರೆ ಒಂದು ನೂರು ಅಂಕ ಪಡೆದಿದ್ದೀರಿ ಅಂದರೆ ಅದರಲ್ಲಿ ಇಪ್ಪತ್ತೈದು ಮಾರ್ಕ್ಸನ್ನು ಕನ್ಸಿಡರ್ ಮಾಡ್ತಾರೆ. ಅದಾದ ನಂತರ phd ಒಂದು ವೇಳೆ ಏನಾದರೂ ಪಡೆದಿದ್ರಿ ಅಂದರೆ ಅದಕ್ಕೆ ಹನ್ನೆರಡು ಮಾರ್ಕ್ಸ್ ಇರುತ್ತೆ. ಅದೇ ರೀತಿ net, kset ಹಾಗೂ ಎಸ್ ಎಲ್ ಇ ಟಿ ವಿದ್ಯಾರ್ಹತೆಯನ್ನು ಪಡೆದಿದ್ದಲ್ಲಿ ನಿಮಗೆ ಒಂಬತ್ತು ಮಾರ್ಕ್ಸು ಸಿಗುತ್ತೆ ಫ್ರೆಂಡ್ಸ್. ಅದೇ ರೀತಿ ಎಮ್ ಫಿಲ್ ವಿದ್ಯಾರ್ಹತೆ ಪಡೆದಿದ್ದಲ್ಲಿ ಆರು ಮಾರ್ಕ್ಸ್ ಸಿಗುತ್ತೆ. ಮತ್ತು ನೀವೇನಾದರೂ ಈ ಮುಂಚೆ ಯಾವುದಾದ್ರೂ ಕಾಲೇಜಲ್ಲಿ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡಿದ್ದೀರಾ ಅಂತಂದರೆ ನಿಮಗೆ ಒಂದು ವರ್ಷಕ್ಕೆ ಮೂರು ಮಾರ್ಕ್ಸ್ ಅಂತೆ ಗರಿಷ್ಠ ನಲವತ್ತೆಂಟು ಅಂಕಗಳನ್ನು ಇಲ್ಲಿ ಹದಿನಾರು ವರ್ಷಗಳಿಗೆ ನಲವತ್ತೆಂಟು ಅಂಕಗಳನ್ನು ಮಿತಿಗೊಳಿಸಲಾಗಿದೆ. ಅಂದರೆ ಒಂದು ವರ್ಷಕ್ಕೆ ಮೂರು ಮಾರ್ಕ್ಸ್ ಇರುತ್ತೆ ಫ್ರೆಂಡ್ಸ್. ಇದು ಕೂಡ ಬಹಳ ಇಂಪಾರ್ಟೆಂಟು. ಇದರಲ್ಲಿ ಹೆಚ್ಚಾಗಿ ಇದು ಏನಿದೆಯಲ್ಲ, ಇದು ಸಿಂಹಪಾಲು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದು ಟೋಟಲ್ ಆಗಿ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ನೀವು ಇನ್ನೊಂದು ಏನಂದರೆ, ಯು ಜಿ ಸಿ ಎರಡು ಸಾವಿರದ ಹದಿನೆಂಟರ ಮಾರ್ಗಸೂಚಿಯಲ್ಲಿರುವಂತೆ ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಅರ್ಜಿ ಸಲ್ಲಿಸಲು ಸ್ನಾತಕೋತ್ತರ ಪದವಿಯಲ್ಲಿ ನೀವು ಕನಿಷ್ಠ ಏನೂ ಇಲ್ಲ ಅಂದರೆ ಐವತ್ತೈದು ಪರ್ಸೆಂಟ್ರಷ್ಟು ನೀವು ಅಂಕಗಳೊಂದಿಗೆ ಪಾಸಾಗಿರಬೇಕು. ಅಂದರೆ ನಿಮ್ಮ ಒಂದು ಪರ್ಸೆಂಟೇಜ್ ಐವತ್ತೈದಕ್ಕಿಂತ ಮೇಲ್ಗಡೆ ಇರಬೇಕು ಅಥವಾ ಐವತ್ತೈದು ಅಟ್ಲೀಸ್ಟ್ ಐವತ್ತೈದಾದರೂ ಇರಬೇಕು. ಇದನ್ನು ಇಲ್ಲಿ ಕೊಟ್ಟಿದ್ದಾರೆ ಪೂರ್ತಿ ಡೀಟೇಲ್ಸ್ ಆಗಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನೀವು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸ್ಬೋದು, ಮತ್ತು ಅದನ್ನು ಒ ಟಿ ಪಿ ಮೂಲಕ ನಿಮಗೊಂದು ಅಪ್ಡೇಟ್ ಬರುತ್ತೆ. ಮತ್ತು ಈ ಈ ಮುಂಚೆ ಆಲ್ರೆಡಿ ನೀವೇನಾದರೂ ಅರ್ಜಿ ಸಲ್ಲಿಸಿದರೆ ಅದನ್ನು ನೀವು ಎಡಿಟ್ ಮಾಡ್ಬೋದು ಅಂತೇಳಿ ಎಲ್ಲ ರೀತಿಯಾದ ಕೊಟ್ಟಿದ್ದಾರೆ ಆಪ್ಷನ್ಸ್. ಇದನ್ನು ಮುಖ್ಯವಾಗಿ ನಾವು ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ, ಒಂದು ನಿಮಿಷ ತೋರಿಸ್ತೀನಿ ಇಲ್ಲಿ. ಹಾಂ, ಇಲ್ಲಿದೆ ನೋಡಿ ಫ್ರೆಂಡ್ಸ್, ಈ ವೆಬ್ಸೈಟ್ ಇದೆಯಲ್ಲ, ಈ ವೆಬ್ಸೈಟಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಡೆಕ್ ಕರ್ ಕರ್ನಾಟಕ ಗೌರ್ಮೆಂಟ್ ಡಾಟ್ ಇನ್ ಅಂತ ಇದೆಯಲ್ಲ, ಈ ವೆಬ್ಸೈಟಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದಾದ ನಂತರ ಕೇವಲ ಐದು ದಿವಸ ಮಾತ್ರ ಇರೋದರಿಂದ ನೀವು ಯಾರ್ಯಾರು kset, net ಮತ್ತು ಪಿ ಎಚ್ ಡಿನ ಪಡ್ಕೊಂಡಿದ್ದೀರ ಅವರೆಲ್ಲರೂ ಅರ್ಜಿಯನ್ನು ಸಲ್ಲಿಸಿ. ಫ್ರೆಂಡ್ಸ್, ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಕ್ತಾಯಗೊಳಿಸ್ತೀನಿ. ಧನ್ಯವಾದ.